ಪವನ್ ಕಲ್ಯಾಣ್ ಕಿಡಿಕಿಡಿ, ತೆಲುಗು ಚಿತ್ರರಂಗ ಮತ್ತು ಆಂಧ್ರ ಸರ್ಕಾರದ ನಿರಾಕರಣೆ. ಜನಪ್ರಿಯ ನಟ ಮತ್ತು ಜನಸೇನಾ ಪಕ್ಷದ ಮುಖ್ಯಸ್ಥ ಪವನ್ ಕಲ್ಯಾಣ್ ತೆಲುಗು ಚಿತ್ರರಂಗದ ಟಾಲಿವುಡ್ ನಡವಳಿಕೆಯ ಬಗ್ಗೆ ತಮ್ಮ ಅಸಮಾಧಾನವನ್ನು ತೆರೆದುಕೊಂಡಿದ್ದಾರೆ. ಆಂಧ್ರಪ್ರದೇಶ ಸರ್ಕಾರದ ವಿಚಾರದಲ್ಲಿ ತೆಲುಗು ಸಿನಿಮಾ ಉದ್ಯಮವು ತಕ್ಕ ಗೌರವ ಮತ್ತು ಕೃತಜ್ಞತೆಯನ್ನು ಪಡೆಯುತ್ತಿಲ್ಲ ಎಂದು ಅವರು ನೇರವಾಗಿ ಆರೋಪಿಸಿದ್ದಾರೆ. ಇದು ಕೇವಲ ಒಂದು ವ್ಯಕ್ತಿಯ ಅಭಿಪ್ರಾಯವಲ್ಲ, ಆದರೆ ತೆಲುಗು ಚಿತ್ರರಂಗದ ಪ್ರತಿಯೊಬ್ಬರ ಭಾವನೆಯನ್ನು ಹೇಳುತ್ತದೆ. ಪವನ್ ಕಲ್ಯಾಣ್ ಅವರು ತೆಲುಗು ಚಿತ್ರರಂಗವು ತೆಲಂಗಾಣ ಸರ್ಕಾರಕ್ಕೆ ನೀಡುವಷ್ಟು ಪ್ರಾಮುಖ್ಯತೆ ಮತ್ತು ಗೌರವವನ್ನು ಆಂಧ್ರಪ್ರದೇಶ ಸರ್ಕಾರಕ್ಕೆ ನೀಡುತ್ತಿಲ್ಲ ಎಂದು ಹೇಳಿದ್ದಾರೆ. ತೆಲಂಗಾಣದ ಮುಖ್ಯಮಂತ್ರಿಗಳ ಬಳಿ ಚಿತ್ರರಂಗದ ಗಣ್ಯರು ಮುಗಿಬೀಳುತ್ತಾರೆ, ಆದರೆ ಆಂಧ್ರದ ಮುಖ್ಯಮಂತ್ರಿಗಳ ಬಳಿ ಇದೇ ರೀತಿಯ ಉತ್ಸಾಹ ಕಾಣಿಸುತ್ತಿಲ್ಲ. ಇದು ತಾರತಮ್ಯದ ಧೋರಣೆಯಲ್ಲವೇ? ಅವರು ಪ್ರಶ್ನಿಸುತ್ತಾರೆ. ಚಿತ್ರರಂಗವು ಆಂಧ್ರಪ್ರದೇಶದಲ್ಲಿ ಚಿತ್ರೀಕರಣಕ್ಕೆ ಅನುಮತಿ, ತೆರಿಗೆ ವಿನಾಯಿತಿ, ಚಿತ್ರನಗರಿ ನಿರ್ಮಾಣಕ್ಕೆ ಜಾಗ, ಸಬ್ಸಿಡಿ ಹಾಗೂ ಇನ್ನಷ್ಟು ಸೌಲಭ್ಯಗಳನ್ನು ಪಡೆಯುತ್ತದೆ. ಆದರೆ ಇದಕ್ಕಾಗಿ ಆಂಧ್ರ ಸರ್ಕಾರಕ್ಕೆ ಕೃತಜ್ಞತೆ ತೋರಿಸಲು ಅಥವಾ ಸರ್ಕಾರದೊಂದಿಗೆ ಉತ್ತಮ ಬಾಂಧವ್ಯವನ್ನು ಪ್ರದರ್ಶಿಸಲು ಚಿತ್ರರಂಗವು ಹಿಂಜರಿಯುತ್ತದೆ. ತೆಲಂಗಾಣದಲ್ಲಿ ಸಣ್ಣ ಸಹಾಯ ಸಿಕ್ಕರೂ ಅದನ್ನು ದೊಡ್ಡದಾಗಿ ಕೊಂಡಾಡುವ ಉದ್ಯಮ ಆಂಧ್ರದ ವಿಷಯದಲ್ಲಿ ಮೌನವಹಿಸುತ್ತದೆ. ಇದು ಸರಿಯಾದ ನಡೆಯಲ್ಲ ಎಂದು ಪವನ್ ಕಲ್ಯಾಣ್ ವಿಷಾದ ವ್ಯಕ್ತಪಡಿಸಿದ್ದಾರೆ. ಪವನ್ ಕಲ್ಯಾಣ್ ಅವರು ಹೇಳುವುದು, ನಾವು ನಮ್ಮನ್ನಾಗಲಿ ಅಥವಾ ನಮ್ಮ ಪಕ್ಕ.